ಹಾಯ್ ಫ್ರೆಂಡ್ಸ್, ನಾವಿವತ್ತು ಮನೇಲೇ ಹೇರ್ ಆಯಿಲ್, ಹೇರ್ ಕಂಡೀಷ್ನರ್ ಮತ್ತು ತಲೆಗೆ ತಂಪು ಕೊಡುವ ಎಣ್ಣೆನ ಯಾವ ರೀತಿ ತಯಾರು ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ. ಈ ಥರ ಸಿಲ್ಕಿ ಸ್ಮೂತ್ ಹೇರ್ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಎಲ್ರಿಗೂ ಇಷ್ಟ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಮನೆಯಲ್ಲೇ ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ಸ್ಟ್ರಾಂಗ್ ಆಗಿರುತ್ತೆ, ಉದ್ದ ಬೆಳೆಯುತ್ತೆ ಮತ್ತು ಉದುರುವ ಕೂದಲು ಹೇರ್ ಫಾಲ್ ಆಗ್ತಿರುತ್ತಲ್ಲ, ಅವರಿಗಂತೂ ಇದು ರಾಮಬಾಣ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನೀವು ಮನೆಯಲ್ಲೇ ಇದನ್ನು ಬೇಗನೆ ತಯಾರು ಮಾಡಿಕೊಂಡು ಇಟ್ಕೋಬೋದು. ಬನ್ನಿ, ಮೊದಲಿಗೆ ನಾವು ಮೆಂತ್ಯನ ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಟಿರೋ ಮೆಂತ್ಯ ತಗೋಬೇಕು. ಆಮೇಲೆ ಹರಳೆಣ್ಣೆ ನಿಮಗೆ ಅಂಗಡಿಯಲ್ಲೂ ಸಿಗುತ್ತೆ. ನಾನಿದನ್ನು ಎಣ್ಣೆ ತಯಾರು ಮಾಡೋ ಗಾಣದಲ್ಲೇ ತೊಗೊಂಡು ಬಂದಿರೋದು, ಪ್ಯೂವರ್ ಆಗಿರೋದು ಹರಳೆಣ್ಣೆ. ನೆಕ್ಸ್ಟ್ ನಾವು ಕೊಕೊನೆಟ್ ಆಯಿಲು, ನಿಮಗೆ ಯಾವುದು ಕೊಕೊನೆಟ್ ಆಯಿಲು ನೀವು ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡ್ಬೋದು. ಪ್ಯಾರಾಚೂಟು ಮತ್ತು ಇದು ನೋಡಿ, ನಾನು ತೊಗೊಂಡು ಬಂದಿರೋದು ಚಿಕ್ಕದಾಗಿದೆ, ನಿಮ್ಗೆ ತೋರ್ಸೋಕ್ಕಂತಾನೆ ಚಿಕ್ಕದು ತೊಗೊಂಬಂದಿದ್ದೀನಿ. ನೆಕ್ಸ್ಟು ಇದು ದಾಸವಾಳ ಹೂವು. ದಾಸವಾಳ ಹೂವಿಂದ ಆಯಿಲ್ ನಾನಿಲ್ಲಿ ಮಾಡಿ ತೋರಿಸ್ತಾ ಇಲ್ಲ. ದಾಸವಾಳ ಹೂವಿಂದ ಎಲ್ಲರೂ ಮಾಡಿರ್ತಾರೆ, ನೀವು ಆಲ್ಮೋಸ್ಟ್ ನೋಡಿರ್ತೀರ. ಆದರೆ ನಾನಿಲ್ಲಿ ಬಳಸ್ತಾ ಇರೋದು ದಾಸವಾಳ ಹೂವಲ್ಲ, ದಾಸವಾಳ ಹೂವಿನ ಎಲೆ. ಎಲೆಯಲ್ಲಿ ಯಾವ ರೀತಿ ನಾವಿವತ್ತು ಹೇರ್ ಆಯಿಲ್ನ ಮಾಡ್ಕೊಳ್ಳೋದು ಮನೆಯಲ್ಲೇ ಅಂತ ನೋಡೋಣ. ಎಲೆನೂ ಕೂಡ ತುಂಬ ಯೂಸ್ಫುಲ್ಲು. ದಾಸವಾಳ ಹೂವು ಹೇಗೆ ಯೂಸ್ ಮಾಡ್ತೀವೋ ಅದೇ ರೀತಿ ಎಲೆ ಕೂಡ ಯೂಸ್ ಮಾಡ್ಬೋದು ನೀವು. ಅದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಅಂತೂ ಇಲ್ಲ. ಇದಂತೂ 100% ಗ್ಯಾರಂಟಿ. ಬನ್ನಿ, ಇವಾಗ ಆಯಿಲ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆ ತೊಗೊಳ್ಳಿ, ಯಾವುದಾದ್ರೂ ತೊಗೊಳ್ಳಿ, ಸ್ಟೀಲಿಂದು ಅಥವಾ ಏನು ಅಲ್ಯೂಮಿನಿಯಮ್ಮು ತೊಗೊಳ್ಳಿ. ಸ್ಟೀಲಿಂದ ತೊಗೊಂಡ್ರೆ ತುಂಬ ಒಳ್ಳೆಯದು. ಗ್ಯಾಸ್ ಹಚ್ಬಿಟ್ಟು ಗ್ಯಾಸ್ ಮೇಲೆ ಆಯಿಲ್ ಹಾಕೋಣ. ಪೂರ್ತಿ ಎಣ್ಣೆ ಹಾಕಿ, ನೀವು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ನಾನು ನಿಮ್ಗೆ ತೋರಿಸೋಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಪೂರ್ತಿ ಎಣ್ಣೆನ ಹಾಕಿಬಿಟ್ಟು ಗ್ಯಾಸ್ ಆನ್ ಮಾಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಯೂಸ್ ಮಾಡ್ಬೋದು. ನೀವು ಡೈಲಿ ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ಹೇಳ್ತೀನಿ. ಗ್ಯಾಸ್ ಆನ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು. ನಂದು ಕಡಿಮೆ ಇದೆಯಲ್ಲ ಕ್ವಾಂಟಿಟಿ, ಹಾಗಾಗಿ ಬೇಗ ಎಣ್ಣೆ ಕಾಯ್ದು ಬಿಡುತ್ತೆ.
ಎಣ್ಣೆ ಕಾದ್ಮೇಲೆ ನೋಡಿ ಗ್ಯಾಸ್ ಆನ್ ಮಾಡೋಣ. ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ ಫುಲ್ಲು ಲೋ ಆಗಿ ಇಟ್ಕೊಳ್ಳಿ. ಫುಲ್ಲು ಕಾಣಿಸ್ತಾ ಇದೆಯಲ್ಲ ನೋಡಿ, ಆಲ್ರೆಡಿ ನಂದು ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ನಂದು ಕಡಿಮೆ ಕ್ವಾಂಟಿಟಿ ಇದೆ. ಇದಕ್ಕಿವಾಗ ಮೆಂತ್ಯ ಕಾಳು ಹಾಕಿ ಬಾಯಿ ಮುಚ್ಚಿದ್ದೀನಿ ನೋಡಿ. ಮೇಲ್ಗಡೆ ಒಂದು ಮುಚ್ಚಿಬಿಡಿ ಬಾಯಿನ, ಯಾಕಂದರೆ ಅದು ಹಸಿ ಇದೆಯಲ್ಲ, ಹಾಗಾಗಿ ಸಿಡಿಯುತ್ತೆ ಎಣ್ಣೆಗೆ. ಒಂದೆರಡು ನಿಮಿಷ ಅದು ತೋರಿಸ್ತೀನಿ. ಫುಲ್ಲು ಕಡಿಮೆ, ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಬೇಗ ಸೀದೋಗ್ಬಿಡುತ್ತೆ ಅವು ಕಾಳು, ಮೆಂತ್ಯ ಕಾಳೆಲ್ಲ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೆ ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಅದಿನ್ನೂ ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕು, ಅದರಲ್ಲಿರೋದೆಲ್ಲ ಸತ್ವ ಎಣ್ಣೆಯಲ್ಲೆಲ್ಲ ಬಿಟ್ಕೋಬೇಕು. ಚೆನ್ನಾಗಿ ಕುದ್ದ ನಂತರ ನೋಡಿ ತೋರಿಸ್ತಾ ಇದ್ದೀನಲ್ಲ, ಬ್ರೌನ್ ಕಲರ್. ಬ್ಲ್ಯಾಕ್ ಆದರೂ ಚಿಂತೆ ಇಲ್ಲ, ನೀವೇನು ತೊಂದರೆ ಇದನ್ನು ಮಾಡ್ಕೋಬೇಡಿ. ಬ್ಲ್ಯಾಕ್ ಆದರೂ ಪರವಾಗಿಲ್ಲ, ಅದು ಫುಲ್ಲು ಚೆನ್ನಾಗಿ ಎಣ್ಣೆಯಲ್ಲಿ ಅದರ ಸತ್ವನೆಲ್ಲ ಬಿಟ್ಕೋಬೇಕು. ನೋಡಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈ ರೀತಿ ಬ್ರೌನ್ ಫುಲ್ಲು ಅದೊಂದು 2ರಿಂದ 3 ನಿಮಿಷ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಈಗ ಎಲೆನ ಹಾಕೋಣ. ನೋಡಿ ಅದಕ್ಕೂ ಬಾಯಿ ಮುಚ್ಚಿಬಿಡಿ, ಬೇಗ ಸಿಡಿದು ಬಿಡುತ್ತೆ, ಯಾಕಂದರೆ ಹಸಿ ಎಲೆ ಅಲ್ವಾ, ಸಿಡಿಯುತ್ತೆ ಎಣ್ಣೆಗೆ ಹಾಕಿದ ತಕ್ಷಣ. ಇದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಎಣ್ಣೆಲೆ ಅದೆಲ್ಲ ಇಂಕೋಬೇಕು. ಎಣ್ಣೆನೆಲ್ಲ ಇಂಕೊಂಡು ಅದೆಲ್ಲ ಫುಲ್ಲು ಬ್ಲ್ಯಾಕ್ ಕಲರ್ ಆಗುತ್ತೆ. ತೋರಿಸ್ತೀನಿ ರೀ ಸ್ವಲ್ಪ. ಅದೊಂದು 2 ನಿಮಿಷ ಆದ ತಕ್ಷಣ ನೋಡಿ ನೋಡಿ ಕಾಣಿಸ್ತಾ ಇದೆಯಾ, ಅದು ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ. ನೋಡಿ ಫುಲ್ಲು ಲೋ ಫ್ಲೇಮಲ್ಲೇ ಇದೆ, ಆದರೂ ನೋಡಿ ಎಷ್ಟು ಹೊಗೆ ಬರ್ತಾಯಿದೆ. ನಂದು ಕಡಿಮೆ ಇದೆ ಕ್ವಾಂಟಿಟಿ, ಹಾಗಾಗಿ ತುಂಬ ಹೊಗೆ ಬರ್ತಾಯಿದೆ. ಅದಕ್ಕೋಸ್ಕರ ನೋಡಿ ಎಲೆ ನೋಡಿ ಯಾವ ರೀತಿಯಾಗಿದೆ. ಈ ರೀತಿ ಬ್ಲ್ಯಾಕ್ ಆಗಬೇಕು ಫುಲ್ಲೆಲ್ಲ. ಅದರಲ್ಲಿ ಬ್ಲ್ಯಾಕ್ ಆದ ತಕ್ಷಣ ಆಫ್ ಮಾಡ್ಕೊಂಬಿಡಿ ಗ್ಯಾಸ್ನ, ಸಾಕು. ಆಫ್ ಮಾಡಿಕೊಂಡು ಅದು ನೋಡಿ ಈ ರೀತಿ ತಣ್ಣಗಾಗಬೇಕದು. ಆಯಿಲೆಲ್ಲ ಫುಲ್ಲು ತಣ್ಣಗಾಗೋ ತನಕ ಕೈ ಬಿಡಬೇಕು ಪೂರ್ತಿ. ಇದೆಲ್ಲ ನೋಡಿ ಎಲೆ ಮತ್ತು ಅದು ಮೆಂತ್ಯ ಎಲ್ಲ ಹೇಗೆ ಕಪ್ಪಗಾಗ್ಬಿಟ್ಟಿದೆ ನೋಡಿ, ಆ ರೀತಿ ಆಗಬೇಕು. ಆದರೆ ಏನು ತೊಂದರೆ ಇಲ್ಲ, ಭಯ ಪಡಬೇಡಿ. ಇದನ್ನು ತಣ್ಣಗಾಗೋಕ್ಕೆ ಒಂದು 10 ನಿಮಿಷನಾದರೂ ಬೇಕು. ಪೂರ್ತಿ ತಣ್ಣಗಾದಮೇಲೆ ನೋಡಿ, ಹಾಂ ಇದು ನೋಡಿ ತಣ್ಣಗಾಗಿದೆ ಇವಾಗ.
ನೋಡಿ, ಕಾಣಿಸ್ತಾ ಇದೆಯಲ್ಲ, ಇದು ತಣ್ಣಗಾಗಿದೆ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಒಂದು ಬಟ್ಟೆಯಲ್ಲಿ ಹಾಕಿ, ನಿಮಗೆ ನೀವು ಆಯಿಲ್ ಯಾವ್ದು ಇದ್ರಲ್ಲಿ ಹಾಕಿಟ್ಕೊತೀರೋ ಅದರಲ್ಲಿ ಎಣ್ಣೆನ ಸೋಸ್ಕೊಳ್ಳೋಣ. ಒಂದು ಬಟ್ಟೆ ಹಾಕಿ, ನಾನೊಂದು ಬಟ್ಲ ಮೇಲೆ ಒಂದು ಬಟ್ಟೆ ಹಾಕಿಬಿಟ್ಟು ಈಗ ಆ ಆಯಿಲ್ನ ಸೋಸ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಪೂರ್ತಿಯಾಗಿ ಸೋಸ್ಕೊಳ್ಳಿ. ವೈಟ್ ಬಟ್ಟೆ ಆದರೂ ಪರವಾಗಿಲ್ಲ, ಒಟ್ಟು ಕ್ಲೀನಾಗಿರಬೇಕು. ಅದು ಯಾವುದೇ ಯೂಸ್ ಮಾಡಿರೋ ಬಟ್ಟೆನ ಹಾಕಕ್ಕೆ ಹೋಗಬೇಡಿ. ಚೆನ್ನಾಗಿ ಅದು ಹಿಂಡ್ಕೋಬೇಕು. ಬಟ್ಟೆಲಿರೋ ಆಯಿಲೆಲ್ಲ ಪೂರ್ತಿಯಾಗಿ ಹಿಂಡ್ಕೊಂಡು ಅದನ್ನ ಸೈಡಿಗೆ ಎತ್ತಿಟ್ಕೊಂಬಿಡಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಚೆನ್ನಾಗಿ ಹಿಂಡ್ಕೊಳ್ಳಿ. ಅದನ್ನು ವೇಸ್ಟ್ ಮಾಡಬೇಡಿ, ಅದನ್ನು ಕೂಡ ತಲೆಗೆ ಹಾಕ್ಕೊಳ್ಳಿ, ತಲೆಗೆ ಹಾಕ್ಕೊಂಡು ತಿಕ್ಕೊಳ್ಳಿ. ಅದನ್ನು ಕೂಡ ವೇಸ್ಟ್ ಮಾಡಬೇಡಿ, ತಲೆಗೆ ಹಾಕ್ಕೊಂಡು ತಿಕ್ಕೊಳ್ಳಿ. ತುಂಬ ಹೆಲ್ತ್ಗೆ ಒಳ್ಳೆಯದದು, ಕೂದಲಿಗೆ ಒಳ್ಳೆಯದು. ಕೂದಲು ತುಂಬ ಚೆನ್ನಾಗಿ ನೈಸಾಗಿ ಉದ್ದವಾಗಿ ಸ್ಟ್ರಾಂಗಾಗಿ ಬೆಳೆಯುತ್ತೆ. ಇದಂತೂ 100%. ನೆಕ್ಸ್ಟ್ ಇದಕ್ಕೆ ಅದೇ ಏನು ಹರಳೆಣ್ಣೆನ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ, ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿರ್ತೀರಲ್ಲ, ಹಾಗಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹರಳೆಣ್ಣೆನ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದೇ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ತುಂಬ ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ಸ್ವಲ್ಪನೇ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ವಾರಕ್ಕೆ ಒಂದು ಸಲ ಯಾವ ರೀತಿ ನೀವು ಹೇರ್ನ ಮಸಾಜ್ ಮಾಡ್ಕೊತೀರಲ್ಲ ಆಯಿಲ್ ಹಾಕ್ಕೊಂಡು, ಅದೇ ರೀತಿ ನೀವು ವಾರಕ್ಕೊಂದು ಸಲನಾದರೂ ಹಾಕ್ಕೋಬೋದು. ಅಥವಾ ದಿನ ಡೈಲಿ ಯೂಸ್ ಮಾಡೋರು ಇರ್ತೀರಲ್ಲ, ಆ ರೀತಿ ಡೈಲಿ ಕೂಡ ಯೂಸ್ ಮಾಡ್ಬೋದು. ಏನೂ ತೊಂದರೆ ಇಲ್ಲ. ಒಂದು 10ರಿಂದ 15 ದಿನದೊಳಗೆ ನೀವು ಇದ್ರ ರಿಸಲ್ಟ್ನ ನೋಡ್ತೀರ. ಅಷ್ಟೊಂದು ಒಳ್ಳೆಯದು, 100% ಗ್ಯಾರಂಟಿ. ಇದರಿಂದ ನಿಮಗೆ ಯೂಸ್ಫುಲ್ ಆಗುತ್ತೆ. ಕೂದಲು ಕೂಡ ಕಂಡೀಷ್ನರ್ ಹಾಕಿರೋ ಥರನೇ ಕಾಣಿಸುತ್ತೆ, ಮತ್ತು ಕಪ್ಪಾಗುತ್ತೆ, ಮೇನ್ ಕೂದಲು ಕಪ್ಪಾಗುತ್ತೆ. ಇದಿಷ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿರೋದು, ಹೇಗೆ ಮನೇಲೇ ಆಯಿಲ್ನ ನಾವು ರೆಡಿ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಮನೇಲೇ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಗೇನು ಅನಿಸ್ತು ಅಂತ. Thank you.